ಹಲಗಣಿ ಪುರಾಣ ಪ್ರಸಿದ್ಧವಾದ ಕ್ಷೇತ್ರ. ಇದು ಅನಾದಿ ಕಾಲದಿಂದ ಬಂದದ್ದು. ಇಲ್ಲಿರ್ತಕ್ಕಂಥ ಮೂರ್ತಿ ಇದು ಸ್ವಯಂಭೂ ಮೂರ್ತಿ, ಭೂಮಿ ಮೇಲೆ ಉದ್ಭವ ಆಗಿರ್ತಕ್ಕಂಥ ಮೂರ್ತಿ. ಈ ಮೂರ್ತಿ ಉದ್ಭವ ಆಗಿ ಸಾಧಾರಣ ಐದು ಸಾವಿರ ವರ್ಷ ಮೇಲ್ಪಟ್ಟಾಗಿ ಹೋಗ್ಯದ. ಜನಮೇಜಯ ರಾಜನ ಕಾಲದೊಳಗ ಇದು ಪ್ರತಿಷ್ಠಾಪನೆ ಆಗತಕ್ಕಂಥ ಮೂರ್ತಿ ಇದು. ಇಲ್ಲಿ ಅಗಸ್ತ್ಯ ಋಷಿಗಳು ತಪಸ್ಸರಿ ಮಾಡಿರ್ತಕ್ಕಂಥದ್ದು. ಇನ್ನ ಈ ಮೂರ್ತಿ ವೈಶಿಷ್ಟ್ಯ ಏನು ಅಂತಂದ್ರೆ, ಇದು ಲಂಕಾಪಟ್ಟಣವನ್ನ ಸುಟ್ಟು ಬಂದು ತಿರುಗಿ ನೋಡಿರ್ತಕ್ಕಂಥ ಮೂರ್ತಿ. ಯಾಕಂದ್ರೆ ಈ ಮೂರ್ತಿ ವೈಶಿಷ್ಟ್ಯ ಏನು ಅಂತಂದ್ರೆ, ಎಲ್ಲ ಹನುಮನ್ ದೇವ್ರಿಗೆ ಒಂದೇ ಕಣ್ಣು ಕಾಣಿಸ್ತಿರ್ತದೆ, ಆದ್ರೆ ಇಲ್ಲಿ ಹನುಮನ್ ದೇವ್ರಿಗೆ ಎರಡೂ ಕಣ್ಣು ಕಾಣಿಸ್ತಾವ. ಮತ್ತು ಒಂದು ಇನ್ನೊಂದು ಏನಂತಂದ್ರೆ, ಇಲ್ಲೇ ಎಲ್ಲ ಹನುಮನ್ ದೇವ್ರು ಯಾವ ಕಡೆ ಹೋಗ್ಯಾರ ಆ ಕಡೆನೇ ನೋಡಿರ್ತಾರೆ. ಆದ್ರೆ ಇಲ್ಲಿ ಹನುಮನ್ ದೇವ್ರು ಹಂಗಲ್ಲ, ತಾನು ಹೋಗುದು ಒಂದ್ ಕಡೆ, ನೋಡಿದ್ದು ಒಂದ್ ಕಡೆ. ಕಾಲೊಳಗ ರಾವಣನ ಮಗನಾಗಿರ್ತಕ್ಕಂಥ ಅಕ್ಷಯ್ ಕುಮಾರನ ಸಂಹಾರ ಮಾಡಿರ್ತಕ್ಕಂಥ ಮೂರ್ತಿ ಇದು. ಇದು ಅನಾದಿ ಕಾಲದಿಂದ ಬಹಳ ಜಾಗೃತವಾಗಿರ್ತಕ್ಕಂಥ ಮೂರ್ತಿ. ಯಾವ ಭಕ್ತರು ತಮ್ಮಲ್ಲಿ ಏನ್ ಅಪೇಕ್ಷೆ ಆಗ್ತದ ಅದನ್ನ ಬೇಡ್ಕೊಂಡಿದ್ದು ಅದು ಸ ಅವಶ್ಯವಾಗಿ ಸಿದ್ಧಿ ಆಗ್ತದೆ. ಇನ್ನು ಈ ಮೂರ್ತಿ ಪ್ರತಿಷ್ಠಾಪನಾ ಎಂದಾಯ್ತು ಅಂತಂದ್ರೆ, ದೀಪಾವಳಿ ಪ್ರತಿಪದಾ ದಿವಸ ಇದನ್ನ ಮಾಡಿರ್ತಾರೆ. ಅವತ್ತಿನ ದಿವಸ ಆ ಮೂರ್ತಿ ಯಾಕೆ ಪ್ರತಿಷ್ಠಾಪನಾ ಅಂದ್ರ, ಅವತ್ತು ಸಾಡೆ ತೀನಿ ಮುಹೂರ್ತ ಲಾಸ್ಟ್. ಅವತ್ತಿನ ದಿವಸ ಈ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ಲಾಗ್ಯದ. ಈ ಅವತ್ತಿನ ದಿವಸ ಆ ಯಾವ ಒಂದು ವರ್ಧಂತಿ ಉತ್ಸವ ಅಂತ ಮಾಡಿ ಅವತ್ತಿನ ದಿವಸ ಮೂರ್ತಿ ಎಲ್ಲಿ ಸಿಕ್ಕಿರ್ತಕ್ಕಂಥ ಜಾಗದೊಳಗೆ ಎಲ್ಲರೂ ಇಡೀ ಜನ ಎಲ್ಲ ಹೋಗಿ ಅಲ್ಲಿ ಹೋಗಿ ಅಲ್ಲಿ ಸ್ನಾನವನ್ನು ಮಾಡಿ ಅಲ್ಲೇ ವನಭೋಜನ ಅಂತಕ್ಕಂಥದ್ದು ಮಾಡ್ಕೊಂಡು ತಿರುಗಿ ಬರ್ತಕ್ಕಂಥದ್ದು ಆಗ್ತದೆ. ಮತ್ತೆ ಇನ್ನ ಇಲ್ಲಿ ವೈಶಿಷ್ಟ್ಯ ಏನು ಅಂತಂದ್ರೆ, ಇಲ್ಲಿ ವಿಜಯದಶಮಿ ದಿವಸ ಎಲ್ಲ ಕಡೆ ಆರು ಗಂಟೆಗೆ ಬನ್ನಿ ಮುಡಿದು ಮುಗಿದು ಹೋಗ್ಬಿಟ್ಟಿರ್ತದೆ. ಆದ್ರೆ ನಮ್ಮಲ್ಲಿ ಎಂಟು ಗಂಟೆ ನಂತರ ಹೋಗ್ತೀವಿ. ಯಾಕಂದ್ರೆ ಅವತ್ತು ಹನುಮಂತ ದೇವ್ರು ಏನ್ ಹೇಳ್ಯಾರಪ್ಪ ಅಂತಂದ್ರೆ, ನಾನು ತಿರುಪತಿಗೆ ಹೋಗಿರ್ತೀನಿ, ಅಲ್ಲಿ ಬ್ರಹ್ಮೋತ್ಸವ ಇರ್ತದೆ, ಅದು ಮುಗಿದ ಮೇಲೆ ನಾ ಇಲ್ಲಿ ಬರ್ತೀನಿ, ಬಂದ ಮೇಲೆ ನೀವು ಇಲ್ಲಿ ಸೀಮೋಲ್ಲಂಘನ ಮಾಡ್ರಿ ಅಂತ ಹೇಳಿ ಹನುಮಂತ ದೇವರು ಹಿಂದಿನ ಕಾಲದಾಗ ಸ್ವಪ್ನದೊಳಗೆ ಹೇಳಿರ್ತಕ್ಕಂಥ. ಆದ ಕಾರಣ ಇಲ್ಲಿ ನಮ್ಮಲ್ಲಿ ಸೀಮೋಲ್ಲಂಘನ ಯಾವಾಗ ಮಾಡ್ತೀವಪ್ಪ ಅಂತಂದ್ರೆ, ಇಲ್ಲೇ ರಾತ್ರಿ ಎಂಟು ಗಂಟೆ ನಂತರ ನಾವು ಇಲ್ಲಿ ಸೀಮೋಲ್ಲಂಘನ ಮಾಡ್ತಾ ಇರ್ತಂತೇವೆ. ಆದ ಕಾರಣ ಇದು ಪ್ರಸಿದ್ಧ ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ಮೂರ್ತಿ. ಇದ್ರ ಬಗ್ಗೆ ಇನ್ನೂ ಎಷ್ಟೋ ಸಂಶೋಧನೆಗಳನ್ನು ನಡಿಬೇಕಾಗ್ಯದ, ನಡೀತಾ ಅದ.
ನಡೀತಾ ಇದೆ.
ಅದು ಸಂಶೋಧನಾ ಆದಿಂದ ಇಲ್ಲಿದೆಲ್ಲ ಇತಿಹಾಸ ಅಂತಕ್ಕಂಥದ್ದು ಗೊತ್ತಾಗ್ತದೆ.
ಈಗಿನ ಕಾರ್ಯಕ್ರಮ ಸ್ವಲ್ಪ ಹೇಳ್ರಿ.
ಈಗಿನ ಕಾರ್ಯಕ್ರಮ ಅಂತಂದ್ರೆ, ಇದು ಚೈತ್ರ ಶುದ್ಧ ಪ್ರತಿಪದಾದಿಂದ ವಧಿ ಪ್ರತಿಪದ ತನಕನೂ ಕೂಡ ಇಲ್ಲಿ ಹದಿನಾರು ದಿವಸ ಉತ್ಸವ ಆಗ್ತದೆ.
ಉತ್ಸವ.
ಪ್ರತಿಪದ ಕಾರ್ತಿಕ್ ಪ್ರಾರಂಭ ಆಗ್ತದೆ. ರಾಮನವಮಿ ದಿವಸ ರಾಮಜನ ಉತ್ಸವ ಆಗ್ತದೆ. ಮರುದಿವಸ ದಶಮಿ ಇಲ್ಲಿ ನಮ್ಮಲ್ಲಿ ಬಹಳ ಮಹತ್ವ. ಅವತ್ತು ಕಾರ್ತಿಕ ಸಮಾಪ್ತಿ, ಅವತ್ತು ಅವತ್ತು ಕಾರ್ತಿಕ ಸಮಾಪ್ತಿ ಆಗ್ತಕ್ಕಂಥದ್ದು. ಅಲ್ಲಿಂದ ದ್ವಾದಶಿ ದಿವಸ ಮರಿ ಕಾರ್ತಿಕ, ನಂತರ ಹುಣ್ಣಿಮೆ ದಿವಸ ಹನುಮ ಜಯಂತಿ, ಹನುಮಂತ ದೇವರು ಹುಟ್ಟಿದ ದಿವಸ ಅವತ್ತು ಹನುಮಂತ ದೇವರನ್ನ ತೊಟ್ಲೊಳಗೆ ಹಾಕೋದು, ಇವೆಲ್ಲ ಕಾರ್ಯಕ್ರಮ ನಡೀತಾವ. ಆ ಹುಣ್ಣಿಮೆ ಮರುದಿವಸ ಗೋಪಾಳ ಕೌಲಿ ಉತ್ಸವ ಮುಕ್ತಾಯ ಅನ್ನತಕ್ಕಂಥದ್ದು ಆಗ್ತಾ ಇದೆ. ಇದಕ್ಕೆ ಈ ಸುತ್ತಮುತ್ತಲಿನ ಎಲ್ಲ ಊರಿನ ಭಕ್ತರು ಕೂಡ ಇಲ್ಲಿ ಬರ್ತಾ ಇದ್ದಾರೆ. ಬಹಳ ನಾನಾ ಎಲ್ಲ ಫಾರಿನ್ದಿಂದ ಸಹಿತ ಸಾಕಷ್ಟು ಎತ್ತು ಮಂದಿ ಭಕ್ತರ ಸಹಿತ ಇಲ್ಲಿ ಬರ್ತಕ್ಕಂಥವ್ರು ಆಗ್ತಾ ಇದ್ದಾರೆ. ಇಲ್ಲಿ ಬಂದು ಎಲ್ಲರೂ ಎಷ್ಟೋ ತಮ್ಮ ಮನಸ್ಸಿನ ಕಾರ್ಯಗಳನ್ನ ಸಿದ್ಧಿ ಮಾಡ್ಕೊಂಡು ಹೋಗ್ತಂಥವ್ರು ಆಗ್ತಾ ಇದ್ದಾರೆ. ಆದ ಕಾರಣ ಈಗ ಯಾರು ಬಂದರೂ ಸಹಿತ ಅಂತಹ ಜಾಗೃತ ಮೂರ್ತಿ ಇಲ್ಲಿ ಸಮೀಪದೊಳಗೆ ಈ ತಕ್ಕಂಥ ವೈಶಿಷ್ಟ್ಯ ಇರ್ತಕ್ಕಂಥ ಮೂರ್ತಿ, ಜಾಗೃತ ಮೂರ್ತಿ ಎಲ್ಲೂ ಇಲ್ಲ. ಇವು ಸಾಧಾರಣ ವಿಜಯಪುರ ಬಾಗಲಕೋಟೆ ಜಿಲ್ಲೆದೊಳಗೆ ಎಷ್ಟು ಪ್ರಸಿದ್ಧ ಹನುಮಂತ ದೇವರೊಳಗೆ ಅದ್ರೊಳಗೆ ಇದನ್ನು ಕೂಡ ಒಂದು ಮಹತ್ವ ಇರತಕ್ಕಂಥ ಕ್ಷೇತ್ರ ಅನ್ನತಕ್ಕಂಥದ್ದು ಆಗ್ತದೆ.
ಏಳು ಜಾಗೃತದ ದೇವಸ್ಥಾನದಲ್ಲಿ ಇದು ಎರಡನೇದಂತ.
ಅಂದ್ರೆ ಇದು ಒಂದು ಕೂಡ ಇದು ಎರಡನೇದ್ದು, ಇದು ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ದೇವಸ್ಥಾನ ಆಗಿರ್ತಕ್ಕಂಥದ್ದು ಆಗ್ತದೆ.
ಈಗ ಓಕಳಿ ಕಂಬ ಸ್ವಲ್ಪ
ಇವತ್ತ ಏಕಾದಶಿದ ಓಕಳಿ, ನಮ್ಮಲ್ಲೇ ನೀರೋಕಳಿ ಇಲ್ಲ, ಹಾಲೋಕಳಿ ಮಾತ್ರ. ಇದನ್ನ ಈ ಹಾಲೋಕಳಿ ಬಹಳ ಮೊದಲಿನಿಂದನೂ ಇಲ್ಲಿ ನಡ್ಕೋತ ಬಂದಿರತಕ್ಕಂಥದ್ದು ಆಗ್ತದೆ. ಅದಕ್ಕೆ ಇವತ್ತಿನ ದಿವಸ ವಿಶೇಷವಾಗಿರ್ತಕ್ಕಂಥ ಎಲ್ಲ ಊರಿನ ಜನರು, ಯುವಕರು ಕೂಡ ಈ ಉತ್ಸವಕ್ಕೆ ಭಾಗಿಯಾಗ್ತಕ್ಕಂಥವ್ರು ಆಗ್ತಾ ಇದ್ದಾರೆ.
ಧನ್ಯವಾದ. ಇಷ್ಟೊತ್ತವರಿಗೆ ಪ್ರಧಾನ ಅರ್ಚಕರಾದಂತ ಹಲಗಣಿ ಗ್ರಾಮದ, ಅಂದ್ರೆ ಬಿಜಾಪುರ ಜಿಲ್ಲೆ ಬಬಲೇಶ್ವರ ತಾಲೂಕಿನಿಂದ ಕೇವಲ ಎರಡು ಕಿಲೋಮೀಟರ್ ಇರುವಂತ ಹಲಗಣಿಯ ಮೂಲ ಅರ್ಚಕರು ಇದರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ.
ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಹಲಗಣಿ ಗ್ರಾಮದಲ್ಲಿ ನಡೀತಿರುವಂತಹ ಅದ್ಧೂರಿಯ ಓಕಳಿ ಕಾರ್ಯಕ್ರಮದ ಅದ್ಧೂರಿಯ ಮಹೋತ್ಸವ ನಡೀತಾ ಇದೆ. ಅದರ ಕ್ಷಣಗಣನೆ ಆರಂಭ ಆಗ್ತಾ ಇದೆ. ಬನ್ನಿ ನೋಡೋಣ ಹೇಗೆ ಆಚರಣೆ ಮಾಡ್ತಾ ಇದ್ದಾರೆ, ಏನ್ ಮಾಡ್ತಾ ಇದ್ದಾರೆ, ಓಕಳಿ ಕಂಬವನ್ನ ಹೇಗೆ ಏರ್ತಾರೆ ಅನ್ನೋದು ಕ್ಷಣ ಕ್ಷಣದ ವೀಕ್ಷಕ ವಿವರಣೆಯನ್ನ ನಿಮಗೆ ತಗೊಂಡು ಬಂದಿದ್ದೀನಿ. ಬಹಳ ಉತ್ಸಾಹದಿಂದ ಯುವಕರೆಲ್ಲ ಅದರಲ್ಲಿ ಪಾಲ್ಗೊಂಡಿದ್ದಾರೆ. ಏನ್ ಮಾಡ್ತಾ ಇದ್ದಾರೆ, ಹೇಗ್ ಮಾಡ್ತಾರೆ ಅನ್ನೋದು ಮುಂದಿನ ವಿಡಿಯೋದಲ್ಲಿ ಕೂಡ ನೀವು ನೋಡಿ. ಈಗ ಎರಡು ಭಾಗ ಆಗಿವೆ, ಮೂರನೇ ಭಾಗ ಆರಂಭವಾಗಿದೆ ನೋಡಿ. ಸಂಪ್ರದಾಯಂತೆ ಓಕಳಿ ಕಂಬದ ನೀರೆರ್ಚುವಂತ ಅಂದಿನ ಕಾಲದೆಲ್ಲ ಗೋವುಗಳು ಸಾಕಷ್ಟಿದ್ದವು. ಹೀಗಾಗಿ ಹಾಲುಗಳಿಂದ ಆ ಓಕಳಿ ಕಂಬವನ್ನು ಏರುವಂತ ಸಾಹಸಿಗನಿಗೆ ಏರಿಸ್ತಾ ಇದ್ರು. ಅದರ ಸಂಪ್ರದಾಯ ವಾಡಿಕೆಯಾಗಿ ಮೇಲೆ ಕೂತಂತ ಪಲ್ಲಕ್ಕಿ ಮೇಲೆ ಮಂಟಪದಲ್ಲಿ ಕೂತಂತ ವಿಶ್ವಕರ್ಮದ ಜನಾಂಗದವರು ಆ ಹನಿ ಹನಿಯಾಗಿ ಆ ಏರುವಂತ ಸಾಹಸಿಗೆ ಆ ಏರಿಸ್ತಾ ಇದ್ರು. ಯಾಕೆ ಏರಿಸ್ತಾ ಇದ್ರು ಅಂದ್ರೆ, ಹಿಂದಿನ ಕಾಲದಲ್ಲಿ ಹನುಮ ಅವನ ಶೌರ್ಯ, ಪರಾಕ್ರಮ, ಅವನ ಶಕ್ತಿಶಾಲಿಗೆ ದ್ಯೋತಕವಾಗಿ ಕಂಬವನ್ನ ಏರ್ತಾ ಇದ್ರು. ಹೀಗಾಗಿ ಸಾಹಸ, ಯಾರು ಸಾಹಸಿ ಇರುತ್ತಾರೆ, ಬಲವಾನ್ ಇರ್ತಾನೆ, ಯುಕ್ತನಾಗಿರ್ತಾನೆ, ಸಾಹಸವಂತನಾಗಿರ್ತಾನೆ, ಅವನು ಮಾತ್ರ ಚಾಣಾಕ್ಷತನಿಂದ ಅದನ್ನ ಕಂಬವನ್ನು ಏರ್ತಾನೆ. ಹೀಗಾಗಿ ಅದರ ಪ್ರತೀಕವಾಗಿ ಆಂಜನೇಯನ ಹನುಮಾನ್ ದೇವಸ್ಥಾನದಲ್ಲಿ ಹೆಚ್ಚಾಗಿ ವಿಶೇಷವಾಗಿ ಓಕುಳಿ ಕಂಬವನ್ನು ಏರುವಂತ ಉತ್ತರ ಕರ್ನಾಟಕ ಭಾಗದ ಅತಿ ವಿಶಿಷ್ಟ ಆಚರಣೆ ಸಂಪ್ರದಾಯದಲ್ಲಿ ಓಕುಳಿ ಕಂಬ ಒಂದು. ಹಾಲು ಓಕುಳಿ ಅಂತ ಕರಿತೀವಿ. ಅತಿ ಎತ್ತರವಾದ ಮರದ ದಿಮ್ಮಿನ ಅದನ್ನ ಹದ ಹದಗೊಳಿಸಿ ಅದನ್ನ ನುಣುಪಾಗಿ ಕೆತ್ತಿ ಅದನ್ನ ಊರಿನ ಗ್ರಾಮಸ್ಥರೆಲ್ಲ ನಿಂದ್ರಿಸಿ ಮೇಲಿರುವಂತ ಮಂಟಪವನ್ನ ತಯಾರು ಮಾಡಿರ್ತಾರೆ. ಅದರಲ್ಲೆಲ್ಲ ಬಾಳೆಹಣ್ಣು ಕಟ್ಟಿ ಇತರ ತೋರಣ ಕಟ್ತಾರೆ. ಯಾರು ಸಾಹಸಿಗ ಏರಿ ಅದನ್ನ ಮುಟ್ಟಿ ಬರುತ್ತಾನೆ ಅವನಿಗೆ ಸೂಕ್ತವಾದ ಬಹುಮಾನ ಕೊಡ್ತಾ ಇದ್ರು, ಖುಷಿಯಿಂದ ನೋಡ್ತಾ ಇದ್ರು. ಅಂದಿನ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ರಾಮ ಜನ್ಮ ಜನ್ಮೋತ್ಸವ ಆಯಿತು. ಅಂತ ಪರಿಸ್ಥಿತಿಯಲ್ಲಿ ಅದನ್ನ ಸಂಭ್ರಮಿಸುವಂತ ಕ್ಷಣದಲ್ಲಿ ಆದಂತ ಕೆಲವೊಂದಿಷ್ಟು ಉತ್ಸವಗಳು ಇನ್ನೂ ಕೂಡ ನಡೀತಾ ಇದೆ. ಯುಗಾದಿ ನಂತರ ರಾಮನವಮಿ ಬರುತ್ತೆ, ರಾಮನ ಜನ್ಮ ಆಗತ್ತೆ. ನಂತರ ಭಾರತಕ್ಕೆ ಒಂದಿಷ್ಟು ಕಾನೂನನ್ನು ಕೊಟ್ಟರು. ಶಾಂತಿ ಸುವ್ಯವಸ್ಥೆ ಇರಲಿ, ಜನರು ನೆಮ್ಮದಿಯಿಂದ ಬದುಕಲಿಕ್ಕೆ ಅಂಬೇಡ್ಕರ್ ಅವರು ಜನ್ಮ ತಾಳಿ ಬರ್ತಾರೆ ಈ ಭಾರತ ಭೂಮಿಯಲ್ಲಿ. ನಂತರ ಬಂದವರೇ ಅಹಿಂಸೆಯನ್ನ, ತತ್ವವನ್ನ, ಅಹಿಂಸೋ ಪರಮೋ ಧರ್ಮವನ್ನ ಮೂಲ ಮಂತ್ರವಾಗಿ ತೆಗೆದುಕೊಂಡು ಬಂದವರೇ ಇಪ್ಪತ್ನಾಲ್ಕನೇ ತೀರ್ಥಂಕರಾದಂಥ ಮಹಾವೀರನಾಥರು. ವರ್ಧಮಾನ ಅಂತ ಸಂದೇಶ ಸಾರುವಂತ ಮಹಾನ್ ತೀರ್ಥಂಕರು ಈ ಭಾರತ ಭೂಮಿಗೆ ಜನ್ಮ ತಾಳಿ ಬಂದರು. ಅವರ ಇವತ್ತು ಜನ್ಮ ಕಲ್ಯಾಣ ಮಹಾಮಹೋತ್ಸವವನ್ನು ಆಚರಣೆ ಮಾಡ್ತಾರೆ. ನಂತರ ಬರುವವರೇ ಹನ್ನೆರಡನೇ ಶತಮಾನದ ಬಸವಣ್ಣವರು. ದಯವಯ ಧರ್ಮದ ಮೂಲವಯ ಅಂತೇಳಿ ಜನರ ಬದುಕಿನ ಕಷ್ಟ ಸುಖಗಳಿಗೆ ಒಂದಿಷ್ಟು ಸರಿಪಡಿಸಲಿಕ್ಕೆ ಬಂದವರೇ ಮೂಢನಂಬಿಕೆ ವಿರುದ್ಧವನ್ನ ಮಾಡಿ ಹೋರಾಡಿ ಶಮನಗೊಳಿಸಲಿಕ್ಕೆ ಕ್ರಾಂತಿಕಾರಿ ಬಸವಣ್ಣ, ಜಗಜ್ಯೋತಿ ಬಸವಣ್ಣಾಗಿ ಜನ್ಮ ತಾಳ್ತಾರೆ. ಅದೇ ಸಾಲಿನಲ್ಲಿ ಅಕ್ಕ ಮಹಾದೇವಿ, ಶರಣರು, ಸಂತರು, ಸೂಫಿ ಸಂತರು ಎಲ್ಲರೂ ಎಲ್ಲ ಈ ಯುಗಾದಿ ನಂತರ ಜನ್ಮ ತಾಳ್ತಾರೆ. ಇಂಥ ಸುಸಂದರ್ಭದಲ್ಲಿ ಹಲವಾರು ಕಡೆ ಜಾತ್ರೆ, ಉತ್ಸವ, ರಥೋತ್ಸವ, ಪೂಜೆ, ಕೆಂಕರಿಗಳು, ರಂಜಾನ್ಗಳು, ಎಲ್ಲವೂ ಹೀಗೆ ನಡೀತೆ. ಮೊಹರಂ ಹಬ್ಬ ಎಲ್ಲವೂ. ಯಾಕಂದ್ರೆ ಇದೇ ಸಮಯದಿಂದ ಎಲ್ಲ ಶರಣ ಸಂತರು ಶರಣೀಯರೆಲ್ಲ ಜನ್ಮ ತಾಳಿ ಭರತ ಖಂಡದ ಒಂದಿಷ್ಟು ಶಾಂತಿ ನೆಮ್ಮದಿ ಸಮೃದ್ಧಿಗೋಸ್ಕರ ಬಡತನ ನಿರ್ಮೂಲಗೋಸ್ಕರ ಹೋರಾಡಿ ಶಾಂತಿಯನ್ನು ನೆಲೆಸಲಿಕ್ಕೆ ಸೂಫಿ ಸಂತರು ಶರಣರು ತೀರ್ಥಂಕರರು ಎಲ್ಲರೂ ಎಲ್ಲ ಜನ್ಮ ತಾಳಿ ಭಾರತವನ್ನ ಶ್ರೇಷ್ಠ ಭಾರತ, ಶಾಂತಿಯ ಭಾರತ, ಸಮೃದ್ಧಿ ಭಾರತನ್ನ ಮಾಡಿ ಹೋದರು. ಹಲವಾರು ವಿವಿಧ ಪರಂಪರೆಗಳನ್ನ ಭಾರತದಲ್ಲಿ ಮಾತ್ರ ಕಾಣಲಿಕ್ಕೆ ಸಾಧ್ಯ. ಸಂವಿಧಾನವನ್ನು ಕೊಟ್ಟರು. ಎಂಥ ಅದ್ಭುತ ಮಹಾನ್ ವ್ಯಕ್ತಿಗಳು ಇಲ್ಲೆಲ್ಲ ಜನ್ಮ ತಾಳಿ ಹೋದರು. ಶತಮಾನಕ್ಕೊಬ್ಬ ಸಂತ ಹುಟ್ಟಿ ಬರ್ತಾನೆ. ಬನ್ನಿ, ಈಗ ಓಕುಳಿ ಒಂದಿಷ್ಟು ಕಾರ್ಯಕ್ರಮ ಆರಂಭ ಆಗಿವೆ. ಜಾಗೃತ ದೇವಸ್ಥಾನದಲ್ಲಿ ಏಳು ದೇವಸ್ಥಾನಗಳು. ಸೋಂದೆಯ ವಾದಿರಾಜ ಶ್ರೀಗಳು ಸ್ಥಾಪಿಸಿದ್ದು ಕೋರವಾರದ ಇಂಡಿ ಸಿಂದಿಗೆ ತಾಲೂಕಿನಲ್ಲಿರುವಂಥ ಕೋರವಾರದ ಆಂಜನೇಯ ದೇವಸ್ಥಾನ. ಎರಡನೇ ಸ್ಥಾನ ಪಡೆದಿದ್ದು ಜಾಗೃತ ದೇವಸ್ಥಾನದಲ್ಲಿ ಹಲಗಣಿಯ ಹಲಗಣೇಶ, ಹನುಮಾನೇಶ, ಆಂಜನೇಯ. ಹೀಗಾಗಿ ಜಾಗೃತ ದೇವಸ್ಥಾನ. ಈಗ ಪರಂಪರೆಯಂತೆ ಸಂಪ್ರದಾಯಂತೆ ಅರ್ಚಕರು ಆ ಎಲ್ಲ ಬಣ್ಣದ ಕೊಡಗಳಿಗೆ ಹಾಲು ಓಕುಳಿ ಅಂತ ಕರಿತೀವಿ. ಆ ಮಡಿಕೆಯ ತಾಮ್ರದ ಅತಿ ದೊಡ್ಡ ಭಾರವಾದಂಥವಕ್ಕೆಲ್ಲ ನೂಲು ಸುತ್ತುವಂಥ ಸಂಪ್ರದಾಯ ನಡೀತೆ. ಅವುಗಳನ್ನೆಲ್ಲ ಸುತ್ತಿ ಮತ್ತೆ ಆಲಗಂಬಕ್ಕೆ ಅದನ್ನ ಸುತ್ತುವಂಥ ಆ ವಿಧಿವಿಧಾನ ಇದೆಲ್ಲ ಬಹಳ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ ಇಂದಿಗೂ ಕೂಡ. ಯಾಕೆ ಇವನ್ನೆಲ್ಲ ಸಂಪ್ರದಾಯ ಹಾಕಿದ್ರು ಅಂದ್ರೆ ವಿಧಿವತ್ತವಾಗಿ ನಡೀಲಿ, ಯಾಕೆ ಆ ಎಲ್ಲವೂ ಮನ ಬಂದಂತೆ ಮಾಡಬಾರ್ದು ಅಂತೇಳಿ ಎಲ್ಲವನ್ನ ವಿಧಿವತ್ತವಾಗಿ ನಡೀತಾ ಇದೆ. ಕೆಲವೇ ಕ್ಷಣದಲ್ಲಿ ನಡೆಯುತ್ತಾ ಓಕಳಿಯನ್ನ ಏರುವಂತ ಸಾಹಸಿಕರಿಗೆ ಬರ್ತಾರೆ. ಕೆಲವೇ ಕ್ಷಣದಲ್ಲಿ ಗ್ರಾಮದ ಎಲ್ಲ ಯುವಕರೆಲ್ಲ ನೂಲು ಸುತ್ತು ಸು ಐದು ಸುತ್ತ ಆದ ನಂತರ ಅದನ್ನು ಮತ್ತೆ ಎತ್ತಿ ಆಲಗಂಬಕ್ಕೆ ದಿಗ್ಬಂಧನ ಮಾಡ್ತಾರೆ. ಆಮೇಲೆ ಬಣ್ಣ ಎರಚುವ ಕಾರ್ಯಕ್ರಮ, ಸಾಹಸ ಮಾಡುವಂತ ಓಕುಳಿ ಕಂಬ ಏರುವಂತ ಕ್ಷಣಗಣನೆ ಆರಂಭವಾಗ್ತಾ ಇದೆ. ಬನ್ನಿ ಕಣ್ ತುಂಬಿಕೊಳ್ಳೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದರೆ ನಿಮ್ಮ ಬಳಗದಲ್ಲಿ ನಿಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಒಂದು ಲೈಕ್ ಮಾಡಿ.
ಇಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ಅಥವಾ ಏನಾದರೂ ಅನಿಸಿಕೆ ಅಭಿಪ್ರಾಯಗಳಿದ್ರೆ ದಯವಿಟ್ಟು ತಿಳಿಸಿ. ಯಾಕಂದರೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳು ನಮಗೆ ಮುಂದೆ ಸುಧಾರಣೆ ಮಾಡ್ಕೊಳ್ಳಿಕ್ಕೆ ನಮಗೂ ಅಷ್ಟು ಸಹಕಾರಿಯಾಗತ್ತೆ. ಏನಾದರೂ ತಪ್ಪುಗಳಾಗುತ್ತಾ ಇರುತ್ತೆ, ದಯವಿಟ್ಟು ತಿಳಿಸ್ತಾ ಇರಿ. ಈಗ ಕ್ಷಣಗಣನೆ ಆರಂಭವಾಗ್ತಾ ಇದೆ. ಎಲ್ಲ ಸಾಹಸಿಗರೆಲ್ಲ ಸಿದ್ಧತೆಯನ್ನು ಮಾಡ್ಕೋತಾ ಇದ್ದಾರೆ. ಅದರ ಕ್ಷಣಗಣನೆ ಆರಂಭವಾಗ್ತಾ ಇದೆ. ಅರ್ಚಕರ ವರ್ಗದವರು ಎಲ್ಲ ಇದನ್ನ ಪೂಜೆ ಕೆಂಕರಿಗಳನ್ನ ಮಾಡಿ ಆ ಇನ್ನೇನು ಕೊನೆಯ ಘಟ್ಟದಲ್ಲಿದ್ದಾರೆ. ಈಗ ಮೊಸರು ಕುಡಿಕೆ ಅಂತ ಕರಿತೀವಿ. ಹಾಲು ಓಕಳಿಗೆ ಏನು ಬೇಕಾಗಿದೆ ಅದನ್ನೆಲ್ಲವನ್ನ ಆ ಎತ್ತರವಾದ ಆ ಓಕುಳಿ ಕಂಬದ ಮೇಲೆ ಹಗ್ಗದ ಮೂಲಕ ಅದನ್ನ ಏರಿಸ್ತಾರೆ. ಅದರ ಜೊತೆಗೆ ಮೇಲೆ ಯಾರೋ ಕುತ್ಕೋಬೇಕು, ಅದೇ ಕುಟುಂಬದ ವಸ್ತರೇ ಏರ್ಬೇಕಾಗತ್ತೆ ಮೇಲ್ಗಡೆ. ಈಗ ಆ ಮೊಸರು ಕುಡಿಕೆಯನ್ನ ಮೇಲೆ ಹಗ್ಗದ ಮೂಲಕ ಏರಿಸುವಂತ ಕಾರ್ಯಕ್ರಮ ನಡೀತಾ ಇದೆ. ಅದಾದ ನಂತರ ಇಬ್ಬರು ಯಾರು ಮುಖ್ಯಸ್ಥರು ಇರ್ತಾರೆ, ಅವ್ರು ಯಾರು ಕುಂಡಿರ್ಬೇಕಾಗಿತ್ತು ಮೇಲೆ ಮಂಟಪದಲ್ಲಿ ಹೋಗಿ ಅವರು ಅದನ್ನ ಉಸ್ತುವಾರಿ ನೋಡ್ತಾರೆ. ಯಾರು ಏರಿ ಬರ್ತಾರೆ ಸಾಹಸಿಗರನ್ನ ಅವ್ರನ್ನ ಕೈ ಹಿಡಿದು ಆ ಮೇಲೆ ಎಳೆದುಕೊಳ್ಳುವಂತ ಒಂದು ಇದು. ಈಗ ವಿಶೇಷವಾದ ಆ ಗ್ಲ್ಯಾಡರ್ ಅಂತ ಕರಿತೀವಿ, ನುಚ್ಚುಣಿಕೆ ಅಂತ ಕರಿತೀವಿ, ಆ ಏಣಿ ಅಂತ ಕರಿತೀವಿ. ಹಗ್ಗದಿಂದ ಮಾಡಿದಂಥ ಆ ಏಣಿ ಮೂಲಕ ಆ ಇಬ್ಬರು ಆ ಮಾತ್ರ ಅಲ್ಲಿ ಹೋಗ್ಲಿಕ್ಕೆ ಅವಕಾಶ ಇದೆ. ಆ ಸಂಪ್ರದಾಯ ಈಗೀಗ ಕೂಡ ಮುಂದುವರಿತಾ ಇದೆ. ಅವ್ರು ಹೋಗಿ ಮೇಲೆ ಕುತ್ಕೋತಾರೆ. ಆಮೇಲೆ ಆ ಓಕುಳಿ ಕಂಬ ಏರುವಂತ ಕ್ಷಣಗಣನೆ ಆರಂಭವಾಗ್ತಾ ಇದೆ. ಈಗ ಮೊದಲಿಗೆ ಒಬ್ರು ಹೋಗ್ತಾ ಇದ್ದಾರೆ, ಇದಾದ ನಂತರ ಮತ್ತೊಬ್ರು ಹೋಗ್ತಾರೆ. ಒಟ್ಟು ಇಬ್ಬರು ಮಾತ್ರ ಅಲ್ಲಿ ಕೂತ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಯಾರು ಆ, ಪರಂಪರವಾಗಿ ಬಂದಂತ ಆ ಮನೆತನದವರೇ ಅದನ್ನು ಮಾಡ್ಬೇಕಾಗತ್ತೆ. ಆ ನಾನು ಈ ವರ್ಷ ಕುತ್ಕೋತೀನಿ, ಮುಂದಿನ ವರ್ಷ ನೀವು ಕುತ್ಕೋತೀನಿ ಅಂತೇಳಿ ಯಾವುದು ಆಗ್ಬಾರ್ದು ಅಂತೇಳಿ ಅವರಿಗೆಲ್ಲ ಪದ್ಧತಿಗಳನ್ನು ಹಾಕಿಕೊಟ್ಟಿರ್ತಾರೆ, ನಿಯಮಗಳನ್ನು ಹಾಕಿಕೊಟ್ಟಿರ್ತಾರೆ. ನೋಡಪ್ಪ, ಈ ಮನೆ ತಂದವರು ನೀವು ಇದನ್ನ ಮಾಡಬೇಕು, ಎಲ್ಲ ಸಮ ಸಮುದಾಯಕ್ಕೆ ಒಂದೊಂದು ಕೆಲಸ ಕಾರ್ಯಗಳನ್ನ ಒಪ್ಪಿಸಿರ್ತಾರೆ ಹಿರಿಯರೆಲ್ಲ. ಅಂದ್ರೆ ಎಲ್ಲರೂ ಸೇರಿ ಇದನ್ನ ಉತ್ಸವ ಮಾಡ್ಲಿ ಅಂತೇಳಿ ಮಾಡಿರ್ತಾರೆ. ಪ್ರತಿಯೊಂದು ಸಮುದಾಯಕ್ಕೆ, ಪ್ರತಿಯೊಂದು ಕುಟುಂಬಕ್ಕೆ ಒಂದೊಂದು ವಿಶೇಷ ಆ, ಪೂಜೆ ವಿಧಿವಿಧಾನ ಇರ್ಬೋದು, ಎಲ್ಲವನ್ನ ಹಿರಿಯರೆಲ್ಲ, ಹಿಂದಿನ ಹಿರಿಯರೆಲ್ಲ ಹಾಕಿಕೊಟ್ಟಿರ್ತಾರೆ. ಈಗ ಮತ್ತೊಬ್ಬ ಸಾಹಸಿಗ ಅಂದ್ರೆ ಸಂಪ್ರದಾಯಂತೆ ಅದೇ ಊರಿನ ಕುಟುಂಬ ವರ್ಗದವರು ಅದನ್ನ ಏರ್ತಾ ಇದ್ದಾರೆ. ಮೇಲೆ ಕುತ್ಕೊಂಡ ನಂತರ ಓಕಳಿ ಕಾರ್ಯಕ್ರಮ ಆರಂಭ ಆಗುತ್ತೆ. ನೋಡೋಣ ಬನ್ನಿ ಹೇಗೆ ಮಾಡ್ತಾರೆ ಅನ್ನೋದು.
ಮುಂದಿನ ಭಾಗದಲ್ಲಿ ಓಕುಳಿಯ ಒಂದಿಷ್ಟು ಹಾಲು ಕುಳಿಯುವ ಅದ್ಭುತ ಅಚ್ಚರಿಯ ಸಾಹಸವನ್ನು ನಿಮಗೆ ಕಣ್ತುಂಬಿಕೊಳ್ಳಿಕ್ಕೆ ಸಿಗತ್ತೆ. ಅಲ್ಲಿವರೆಗೂ ಈಗ ಮೂರು ಎಪಿಸೋಡ್ ಆಗಿವೆ. ನಾಲ್ಕನೆಯ ಎಪಿಸೋಡನ್ನು ನೋಡಲಿಕ್ಕೆ ಕಾತುರದಿಂದ ಕಾಯ್ತಾ ಇರಿ. ದಯವಿಟ್ಟು ಯಾವುದೇ ಸ್ಕಿಪ್ ಮಾಡದೆ ಸಂಪೂರ್ಣ ವಿಡಿಯೋನ ವೀಕ್ಷಣೆ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸ್ತಾ ಇರಿ. ಮುಂದಿನ ಭಾಗದಲ್ಲಿ ಮತ್ತೆ ಸಿಗುತ್ತೀನಿ. ಎಲ್ಲರಿಗೂ ನಮಸ್ಕಾರ. ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರಗಳು.